ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ನಾವು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಿಲೇಜ್ ಅಕೌಂಟೆಂಟ್ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಕೆ ಎನವರು ಕೆ ಇ ಎನವರು ನಡೆಸಿರ್ತಕ್ಕಂಥ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಇಲಾಖೆ ಕೀ ಉತ್ತರ ಉತ್ತರಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಯಾವೆಲ್ಲ ಉತ್ತರಗಳು ಸರಿ ಇದ್ದಾವೆ ಅಂತೇಳಿ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ನಮ್ಮ Ananthagnanadhare ವತಿಯಿಂದ ಕ ಮಾಡಿರ್ತಕ್ಕಂಥ ಎಲ್ಲ ಟಾಪಿಕ್ಗಳಲ್ಲಿ ಕವರ್ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ತರಗತಿಗೆ ಹೋಗೋಣ ಬನ್ನಿ. ಮೊದಲನೇದು, ಪ್ರಧಾನ ವಾಕ್ಯದಲ್ಲಿನ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು ಅಂತ ಹೇಳಿದ್ರೆ ಅರ್ಧ ವಿರಾಮ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಆ ಊರಿನಿಂದ ನಾನು ಹೊರಟಾಗ ಆಗಲೇ ನಾಲ್ಕು ಗಂಟೆಯಾಗಿತ್ತು, ಗೆರೆ ಎಳೆದ ಪದ ಯಾವ ಸಂಧಿಗೆ ಸೇರಿರುತ್ತೆ ಅಂತಂದರೆ ವಕಾರಾಗಮ ಸಂಧಿಗೆ ಸೇರಿರುತ್ತೆ. ನೆಕ್ಸ್ಟು ಮೂರನೇದಕ್ಕೆ ಅನ್ವರ್ತಕ ನಾಮ ಅಂತಕ್ಕಂಥದ್ದು ಸರಿಯಾಗುತ್ತೆ. ಇಲ್ಲಿ ಆವಾಡಿಗ ಅಂತಕ್ಕಂಥದ್ದು ಅನ್ವರ್ತಕ ನಾಮಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ನಾಲ್ಕನೇದಕ್ಕೆ ಸರಿಯಾದಂಥ ಉತ್ತರ ಎಳೆ ಪ್ಲಸ್ ಕರು, ಎಳೆಗರು ಸರಿಯಾದಂಥ ಉತ್ತರ ಆಗಿರುತ್ತೆ. ಐದನೇದಕ್ಕೆ ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೀತಾರೆ. ಅಂದರೆ ಇಲ್ಲಿ ಅರ್ಥಪೂರ್ಣವಾದಂಥ ವಾಕ್ಯಗಳನ್ನು ರಚನೆ ಮಾಡುವಂಥ ಒಂದು ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ನಾವು ಯಾವುದೇ ಪರೀಕ್ಷೆಗಳನ್ನ ಎದುರಿಸಬೇಕು ಅಂತಂದರೆ ನಾವು ಎಲ್ಲೋ ಒಂದಷ್ಟು ಮೇಯ್ನ್ ಮೇಯ್ನು ವಿಚಾರಗಳನ್ನ ತಿಳ್ಕೊಂಡ್ರೆ ಆಗೋದಿಲ್ಲ. ಆಳವಾದಂಥ ಕಂಟೆಂಟ್ ಜ್ಞಾನವನ್ನು, ವಿಷಯ ಸಾಮರ್ಥ್ಯವನ್ನು ಗಳಿಸಿದಾಗ ಮಾತ್ರ ನಾವು ಪರೀಕ್ಷೆಗಳನ್ನ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ನೀವು ಯಾವಾಗ ವಿಚಾರಗಳನ್ನು ಸರಿಯಾಗಿ ಅರ್ಥೈಸ್ಕೊಂಡಿರ್ತೀರೋ ಅವರು ಯಾವುದೇ ರೀತಿ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಆನ್ಸರ್ ಮಾಡ್ಬೋದು ಅಂತ ಹೇಳ್ತಾ, ಆರನೇದಕ್ಕೆ ಸರಿಯಾದಂಥ ಉತ್ತರ ರಿಸಿ ರಿಣ ಆಗಿರುತ್ತೆ. ಏಳನೇದಕ್ಕೆ ಸರಿಯಾದಂಥ ಉತ್ತರ ಗುಣವಾಚಕ ಕೆಟ್ಟದು ಒಳ್ಳೆಯದು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಎಂಟನೇದಕ್ಕೆ ಒಂದನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ, ಇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಅಂದರೆ ಪುಸ್ತಕ ಅಂತಂದರೆ ಒತ್ತಗೆ ಇಲ್ಲಿ ತತ್ಸಮ ತದ್ಭವನ ಕೇಳಿದ್ದಾರೆ, ನೋಡ್ಕೊಳ್ಳಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಒಂಬತ್ತನೇದಕ್ಕೆ ಸರಿಯಾದಂಥ ಉತ್ತರ ಡಿ, ಅಂದರೆ ನಾಲ್ಕನೇದು ಸರಿಯಾದಂಥ ಉತ್ತರ ಡಿ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಹತ್ತನೇದಕ್ಕೆ ಕೇಶಿರಾಜ, ಆ ಅಕ್ಷರವನ್ನು ವರ್ಣ ಎಂದು ಮೊಟ್ಟ ಮೊದಲು ಕರೆದವರು ಯಾರು ಅಂದರೆ ಕೇಶಿರಾಜ ವರ್ಣ ಅಂತೇಳಿ ಕರೆದಿದ್ದಾರೆ. ಐ ಮತ್ತು ಔ ಆಲ್ರೆಡಿ ಗೊತ್ತು ನಿಮಗೆ, ಸಂಧ್ಯಾಕ್ಷರಗಳು ಆಗಿರುತ್ತೆ. ಎರಡನೇ ಆಪ್ಷನ್ ಕರೆಕ್ಟ್ ಇರುತ್ತೆ. ನೆಕ್ಸ್ಟು ಹನ್ನೆರಡನೇದು ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿ ಅಂತ ಅಂದರೆ ಚೆನ್ನಾಗಿ ಗೊತ್ತೇ ಇರುತ್ತೆ ನಮಗೆ, ಅಕ್ಕ ಅಂತಕ್ಕಂಥದ್ದು ಸಜಾತಿ ಆಗುತ್ತೆ, ಮಿಕ್ಕಿದೆಲ್ಲ ವಿಜಾತಿ ಸಂಯುಕ್ತ ಅಕ್ಷರಗಳಾಗುತ್ತೆ. ಹದಿಮೂರನೇದಕ್ಕೆ ಗುಣಿತಾಕ್ಷರಗಳು ಆಲ್ರೆಡಿ ಹೇಳಿದ್ವಿ, ಡೆಫಿನೇಷನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ. ನೆಕ್ಸ್ಟು ಹದಿನಾಲ್ಕನೇದಕ್ಕೆ ನಿಶ್ಶೇಷ ಸರಿಯಾದಂಥ ಉತ್ತರ ಆಗಿರುತ್ತೆ. ಶೇಷ ಪದದ ವಿರುದ್ಧಾರ್ಥಕ ರೂಪ ನಿಶೇಷ ಆಗಿರುತ್ತೆ. ನೆಕ್ಸ್ಟು ಹದಿನೈದನೇ ಪ್ರಶ್ನೆಗೆ ಆರ್ದ್ರ ಶುಷ್ಕ, ಇದು ಕೂಡ ಸರಿಯಾದಂಥ ಉತ್ತರ ಆಗಿರುತ್ತೆ. ಹದಿನೇಳನೇದಕ್ಕೆ ವರ್ತಮಾನ ಕಾಲ ಸಾರಿ ಹದಿನಾರನೇದಕ್ಕೆ ಉತ್ತರ ಉತ್ತ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಹದಿನೇಳನೇದಕ್ಕೆ ವರ್ತಮಾನ ಕಾಲ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಈ ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆ ಯಾವುದು ಅಂದರೆ ಪ್ರೀತಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಹತ್ತೊಂಬತ್ತನೇದಕ್ಕೆ ಕುದಿಸು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ ಉಕ್ಕರಿಸುಗೆ. ಇಪ್ಪತ್ತನೇದಕ್ಕೆ ಯಾವುದು ಹೊಂದಾಣಿಕೆಯಾಗಿಲ್ಲ ಅಂತಂದರೆ ತಾತ್ಪರ್ಯ ತತ್ವ. ಆಲ್ರೆಡಿ ನಾವು ಸಂಭವನೀಯ ಕೀ ಉತ್ತರಗಳಲ್ಲೂ ಕೂಡ ಇದನ್ನೇ ಟಿಕ್ ಮಾಡಿದ್ವಿ, ಹಾಗಾಗಿ ಇದು ಕೂಡ ಸರಿಯಾದಂಥ ಉತ್ತರ ಆಗಿರುತ್ತೆ. ಯಾಕೆ ಅಂತಂದರೆ ಇಲ್ಲಿ ತಾತ್ಪರ್ಯ ಅಂತಂದರೆ ಉದ್ದೇಶ, ಆದೇಶ, ಅಭಿಪ್ರಾಯ ಆಗಿರುತ್ತೆ. ತಾತ್ವಿಕ ಅಂದರೆ ಮಾತ್ರ ತತ್ವ ಆಗುತ್ತೆ ಅನ್ನೋ ಒಂದು ಆಧಾರದ ಮೇಲೆ ಇಲ್ಲಿ ಹೊಂದಾಣಿಕೆ ಯಾಗದ ಜೋಡಿ ತಾತ್ವಿಕ ತತ್ವ ಅನ್ನೋದು, ಸಾರಿ ತಾತ್ಪರ್ಯ ತತ್ವ ಅನ್ನೋದಾಗಿರುತ್ತೆ ಅಂತ ಹೇಳ್ತಾ ಇಪ್ಪತ್ತ ಒಂದನೇ ಪ್ರಶ್ನೆಗೆ ಹೋಗೋಣ ಬನ್ನಿ. ಕರೆಕ್ಟಾಗಿ ಹೇಳಿದ್ವಿ, ಇಲ್ಲಿ ಬವರ ಅಂದರೆ ಯುದ್ಧ ಅಂತ ಅರ್ಥ ಬರುತ್ತೆ ಅಂತೇಳಿ, ಹಾಗಾಗಿ ಇದು ಮಾತ್ರ ಸರಿಯಾಗಿರ್ತಕ್ಕಂಥ ಜೋಡಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೆಕ್ಸ್ಟು ಇಪ್ಪತ್ತ ಎರಡನೇದಕ್ಕೆ ಚಿಕ್ಕದೇವರಾಜ ಒಡೆಯರ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇಪ್ಪತ್ತ ಮೂರನೇದಕ್ಕೆ ಕಲ್ಲನ್ನೇರುವುದು, ಆಶ್ಮ ಅಂದರೆ ಕಲ್ಲು ಅಂತ ಆಲ್ರೆಡಿ ಹೇಳಿದ್ವಿ ಸಂಭವನೀಯ ಕಿ ಉತ್ ಕಿ ಉತ್ತರಗಳಲ್ಲಿ, ಹಾಗಾಗಿ ನೆಕ್ಸ್ಟು ಇಪ್ಪತ್ತ ನಾಲ್ಕನೇದಕ್ಕೆ ಒಂದು ಹೇಳಿಕೆ ಮಾತ್ರ ಸರಿ ಅಂತ ಇಲ್ಲಿ ಹೇಳಿದ್ದಾರೆ, ಅಂದರೆ ಯತಿ ಎಂದರೆ ವಿರಾಮ, ಅದು ಹೇಳಿಕೆ ಮಾತ್ರ ಸರಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ನಮ್ಮ ಉಪಾಧ್ಯಾಯರು ಎಂಬ ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಅಂತ ಹೇಳಿದ್ವಿ ಸ್ನೇಹಿತರೆ. ಹೇಗೆ ವಿಭಕ್ತಿ ಪಲ್ಲಟವನ್ನು ಮಾಡಬೇಕು ಅಂತಂದರೆ ಷಷ್ಠಿಗೆ ನಾವು ಚತುರ್ಥಿ ವಿಭಕ್ತಿ ಪಲ್ಲಟವನ್ನು ಮಾಡಬೇಕಾಗುತ್ತೆ, ಅದು ಸರಿಯಾದಂಥ ಉತ್ತರ ಮತ್ತು ಗ್ರಾಮೆಟಿಕಲಿ ಸರಿಯಾಗಿರುತ್ತೆ. ಹಾಗಾಗಿ ನಮಗೆ ಉಪಾಧ್ಯಾಯರು ಅಂತಕ್ಕಂಥದ್ದೇ ಸರಿಯಾದಂಥ ಉತ್ತರ, ಸಂಭವನೀಯ ಕಿ ಉತ್ತರದಲ್ಲೂ ಕೂಡ ಹೇಳಿದ್ವಿ. ನೆಕ್ಸ್ಟ್ನೇದು ಇಪ್ಪತ್ತ ಆರನೇದು ಹೊಂದಿಸಿ ಬರೆಯಿರಿ, ಮೂರನೇದು ಇಲ್ಲಿ ಸರಿಯಾದಂಥ ಉತ್ತರ ಆಗಿರುತ್ತೆ, ಸಿ ಮತ್ತು ಡಿ ಅಂದರೆ ಮೂರನೇದು. ನೆಕ್ಸ್ಟು ಇಪ್ಪತ್ತ ಏಳನೇದಕ್ಕೆ ಜಾತ್ಯತೀತ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ, ಶುದ್ಧ ರೂಪ ಆಗಿರುತ್ತೆ. ದಿಕ್ ಪ್ಲಸ್ ದೇಶ, ದಿಗ್ದೇಶ ಎರಡನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತ ಒಂಬತ್ತನೇದಕ್ಕೆ ನೀರು, ಉದಕ ಜಲ ಅಂತಂದರೆ ನೀರು ಅನ್ನೋ ಅರ್ಥ ಬರುತ್ತೆ. ನೆಕ್ಸ್ಟು ಕನ್ನಡ ಕಾದಂಬರಿ ಪಿತಾಮಹ ಅಂತೇಳಿ ಯಾರನ್ನ ಕರಿತೀವಿ ಅಂದರೆ ಗಳಗನಾಥರನ್ನ ಕನ್ನಡ ಕಾದಂಬರಿ ಪಿತಾಮಹ ಅಂತೇಳಿ ಕರಿತೀವಿ. ನೆಕ್ಸ್ಟು ಮೂವತ್ತ ಒಂದನೇದಕ್ಕೆ ದರಾ ಬೇಂದ್ರೆ ನಾದಲೀಲೆ, ಈ ಕವಿಕೃತಿಗಳಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂದರೆ ದರಾ ಬೇಂದ್ರೆ ಅವ್ರದ್ದು ನಾದಲೀಲೆ ಆಗಿರುತ್ತೆ. ಮಿಕ್ಕಿದೆಲ್ಲ ಆಯ್ಕೆಗಳು ತಪ್ಪಾಗಿರುತ್ತೆ. ನೆಕ್ಸ್ಟ್ ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ ಬೇಸಗೆ ಅಂತಕ್ಕಂಥದ್ದು ಇಲ್ಲಿ ಇವೆಲ್ಲ ತದ್ಭವ ರೂಪ ಆದರೆ ಇದು ತತ್ಸಮ ರೂಪ ಆಗಿರುತ್ತೆ ಅಂತ ಹೇಳಿದ್ವಿ. ಕಾಂತಾರ ಅಂತಂದರೆ ಆಲ್ರೆಡಿ ಗೊತ್ತು, ಅಡವಿ ಅರಣ್ಯ ವಿಪಿನ ಕಾಡು ಅಂತ ಹೇಳಿ. ಇಷ್ಟು ಅಂತಕ್ಕಂಥದ್ದು ಏನಾಗಿರುತ್ತೆ ಇಲ್ಲಿ ಪರಿಮಾಣ ವಾಚಕ ಆಗಿರುತ್ತೆ, ಎರಡನೇದು ಸರಿಯಾದಂಥ ಉತ್ತರ. ನೆಕ್ಸ್ಟು ಮೂವತ್ತ ಐದನೇದಕ್ಕೆ ಇವೆಲ್ಲ ಅನುನಾಸಿಕ ಸಂಧಿಗೆ ಬರ್ತಕ್ಕಂಥ ಆದೇಶವಾಗಿ ಬರುವಂಥವಾಗಿರ್ತವೆ. ನೆಕ್ಸ್ಟು ಕೆಳಗಿನ ವಾಕ್ಯಗಳಲ್ಲಿ ಅವ್ಯಯವನ್ನು ಗುರುತಿಸಿ ಅಂತ ಹೇಳಿದರೆ ಕೂಡಲೇ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗಿರುತ್ತೆ ಎರಡನೇದು. ನೆಕ್ಸ್ಟು ಮೂವತ್ತ ಏಳನೇದಕ್ಕೆ ಬ್ರಾಹ್ಮಿ ಲಿಪಿಯಿಂದ, ನೋಡಿ ಕನ್ನಡ ಲಿಪಿ ಬಂದಿರೋದು ಬ್ರಾಹ್ಮಿ ಲಿಪಿಯಿಂದನೇ, ಅಶೋಕನ ಕಾಲದ ಬ್ರಾಹ್ಮಿ ಲಿಪಿಯಿಂದ, ಅಂಕಿಗಳು ಬಂದಿರೋದು ಕೂಡ ಬ್ರಾಹ್ಮಿ ಲಿಪಿಯಿಂದನೇ, ನೆನ್ಪಿಟ್ಕೊಂಡಿರ್ರಿ. ನೆಕ್ಸ್ಟು ಅಟ್ಟ ಮೇಲೆ ಒಲೆ ಉರಿತು, ಒಲೆ ಉರಿತು ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಕ್ಕಂಥದ್ದು ಇಲ್ಲಿ ದೃಷ್ಟಾಂತ ಅಲಂಕಾರ ಆಗಿರುತ್ತೆ. ಪತರಗುಟ್ಟು ನಿಮಗೆ ಗೊತ್ತಿದೆ ಆಲ್ರೆಡಿ ಎದರು ಅಂತ ಹೇಳಿ. ನೆಕ್ಸ್ಟು ನಲವತ್ತನೇದಕ್ಕೆ ಭ್ರಷ್ಟಾಚಾರ ಮೊದಲನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ನಲವತ್ತ ಒಂದನೇದಕ್ಕೆ ಪಾರಮಾರ್ಥಿಕ ಮೂರನೇದು ಸರಿಯಾದಂಥ ಶುದ್ಧ ರೂಪ ಆಗಿರುತ್ತೆ. ಓಕೆನಾ. ನೆಕ್ಸ್ಟ್ ನಲವತ್ತ ಎರಡನೇದಕ್ಕೆ ಶ್ಲೇಷ ಅಲಂಕಾರ, ಶಬ್ದಾಲಂಕಾರಗಳು ಅರ್ಥಾಲಂಕಾರಗಳು ಬರುತ್ತಲ್ಲ, ಅಲ್ಲಿ ಶ್ಲೇಷ ಅಂತಕ್ಕಂಥದ್ದು ಅರ್ಥಾಲಂಕಾರ ಆಗುತ್ತೆ ಅಂತ ಹೇಳಿದ್ವಿ. ಫಾರ್ಸನಿಕ್ ಸೈನ್ಸ್ ಅಂತಕ್ಕಂಥದ್ದು ಯಾವುದು ಅಂದರೆ ವಿಧಿ ವಿಜ್ಞಾನ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ನಲವತ್ತ ನಾಲ್ಕನೇದಕ್ಕೆ ಲೋಪ ಸಂಧಿ ಉದಾಹರಣೆ ಆಗಿರುತ್ತೆ. ನೆಕ್ಸ್ಟು ನಲವತ್ತ ಐದನೇದಕ್ಕೆ ಎರಡನೇದು ಕಳಿಸಿದ್ದಾರೆ ಅಂತಕ್ಕಂಥದ್ದು ಗ್ರಾಂಥಿಕ ರೂಪ ಆಗತ್ತೆ. ನೆಕ್ಸ್ಟು ನಲವತ್ತ ಆರನೇದಕ್ಕೆ ಕರ್ಮಣಿ ಪ್ರಯೋಗದಲ್ಲಿ ನಪಂಸಕಲಿಂಗ, ನಪುಂಸಕಲಿಂಗ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗಿರುತ್ತೆ. ನಲವತ್ತ ಏಳನೇದಕ್ಕೆ ಮಾಡೀರಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನಲವತ್ತ ಎಂಟನೇದಕ್ಕೆ ಅಹಿ ಉರಗ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ನಲವತ್ತ ಒಂಬತ್ತನೇದಕ್ಕೆ ಡಿ ಮಾತ್ರ ತಪ್ಪು ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ನಾಲ್ಕನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ ನೀವು, ತತ್ಸಮ ತದ್ಭವಕ್ಕೆ ಸಂಬಂಧಪಟ್ಟಂಥ ಮೀನಿಂಗ್ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ತಪ್ಪು ಉತ್ತರ ಅಂತಂದರೆ ಡಿ ಮಾತ್ರ ತಪ್ಪು ಅಂತೇಳಿ ಈ ಡಿ ಆಪ್ಷನನ್ನು ಗುರುತಿಸಿದ್ದಾರೆ, ನೋಡ್ಕೊಳ್ಳಿ. ನೆಕ್ಸ್ಟು ಐವತ್ತನೇದಕ್ಕೆ ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ಇದು ಡೌಟ್ ಇದೆ ಸ್ನೇಹಿತರೆ, ಅವರು ಇದಕ್ಕೆ ಗ್ರೇಸ್ ಅಂಕ ಬರ್ಬೋದು ಅಂತ ಹೇಳ್ತಾ ಇಲ್ಲಿ ಬಿ ಮಾತ್ರ ಸರಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಇದು ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ, ಇದಕ್ಕೆ ಗ್ರೇಸ್ ಅಂಕ ಬರ್ಬೋದು ಅಂತ ಹೇಳ್ತಾ ಮುಂದೆ ಹೋಗೋಣ. ಐವತ್ತ ಒಂದನೇದಕ್ಕೆ ಒಂದನೇದು ಬಿರುದಾವಳಿ, ಕ್ರಿಯಾ ಸಮಾಸ, ಗಮಕ ಸಮಾಸ ಪ್ಲಸ್ ಕರ್ಮಧಾರೆಯ ಸಮಾಸಗಳಿಗೆ ಮಾತ್ರ ಹರಿ ಸಮಾಸದ ದೋಷ ಇರೋದಿಲ್ಲ ಅಂತ ಹೇಳಿದೀವಿ ಆಲ್ರೆಡಿ ಸಂಭವನೀಯ ಕೀ ಉತ್ತರದಲ್ಲಿ. ನೆಕ್ಸ್ಟು ಐವತ್ತ ಎರಡನೇದಕ್ಕೆ ನಾಲ್ಕನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ನಾಲ್ಕನೇದು ಸರಿಯಾದಂಥ ಉತ್ತರ ಆಗಿರುತ್ತೆ, ನೋಡ್ಕೊಳ್ಳಿ. ಅಂದರೆ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಕ್ಸ್ಟು ಐವತ್ನ ಮೂರನೇದಕ್ಕೆ ಆಶೀರ್ವಚನ ಅಂತಕ್ಕಂಥದ್ದು ಶುದ್ಧ ರೂಪ, ದೋಷ ಇಲ್ಲದ ಅಕ್ಷರ ಆಗಿರುತ್ತೆ. ನೆಕ್ಸ್ಟು ಐವತ್ತ ನಾಲ್ಕನೇದಕ್ಕೆ ಎ ಬಿ ಸಿ ಡಿ ಇದನ್ನು ಕೂಡ ಹೇಳಿದ್ವಿ. ಎ ಬಿ ಸಿ ಡಿ ಅಂತಕ್ಕಂಥ ನಾಲ್ಕು ಕೂಡ ಏನಾಗಿರ್ತವೆ, ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಪಟ್ಟಂತಹ ಉತ್ತರ ಸ ವಿಚಾರಗಳೇ ಆಗಿರುತ್ತೆ ಕರ್ಮಧಾರೆಯ ಸಂಬಂಧಪಟ್ಟಿದ್ದು. ಹಾಗಾಗಿ ಎ ಬಿ ಸಿ ಡಿ ಎಲ್ಲವೂ ಕೂಡ ಏನಾಗಿರುತ್ತೆ, ಕರೆಕ್ಟ್ ಆಗಿರುತ್ತೆ. ಸ್ತ್ರೀಲಿಂಗ ಅನ್ನೋದರಲ್ಲಿ ಸ್ತ್ರೀ ಅನ್ನೋ ರೂಪ ಇದರಲ್ಲಿ ಮೂರು ವ್ಯಂಜನಗಳಿದ್ದಾವೆ, ಗೊತ್ತೇ ಇದೆ ನಿಮಗೆ. ನೆಕ್ಸ್ಟು ಐವತ್ತ ಆರನೇದಕ್ಕೆ ಅಂತಃರಂಗ ಅಂತಕ್ಕಂಥದ್ದು ಇಲ್ಲಿ ತಪ್ಪಾಗಿರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಐವತ್ತ ಏಳನೇದು ಇತು ಅಂತಕ್ಕಂಥದ್ದು ಏನಾಗುತ್ತೆ, ಸರಿಯಾದಂಥ ಉತ್ತರ ಆಗಿರುತ್ತೆ. ಆದಿತ್ಯೋದಯಂ ಅಂತಕ್ಕಂಥದ್ದು ಆದಿತ್ಯ ಪ್ಲಸ್ ಉದಯಂ, ಆದಿತ್ಯ ಪ್ಲಸ್ ಉದಯಂ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಐವತ್ತ ಒಂಬತ್ತನೇದಕ್ಕೆ ಹೋಗೋಣ ಬನ್ನಿ. ಇಲ್ಲಿ ಎರಡು ಮತ್ತು ಮೂರು ಎರಡೂ ಕೂಡ ಸರಿಯಾದಂಥ ಉತ್ತರ ಅಂತಲೇ ಅವರೇ ಇಲಾಖೆಯವರೇ ಕೊಟ್ಬಿಟ್ಟಿದ್ದಾರೆ. ಎರಡು ಮತ್ತು ಮೂರನೇ ಉತ್ತರಗಳು ಎರಡೂ ಕೂಡ ಸರಿ ಅಂತಲೇ ಹೇಳಿದ್ದಾರೆ. ನೋಡ್ಕೊಳ್ಳಿ ಪ್ರಶ್ನೆ ಏನೇನು ಅಂತೇಳಿ, ಎರಡು ಮತ್ತು ಮೂರು ಸರಿಯಾದಂಥ ಉತ್ತರ ಆಗಿರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ನೆಕ್ಸ್ಟು ಅರವತ್ತನೇದಕ್ಕೆ ದೊಡ್ಡವನು ಪ್ಲಸ್ ಹುಡುಗ, ದೊಡ್ಡ ಹುಡುಗ, ಇದು ಇದನ್ನು ವಿಗ್ರಹ ಮಾಡಿ ಬರೆಯುವಂಥ ಸಮಾಸದ ರೂಪ ಆಗಿರುತ್ತೆ. ನೆಕ್ಸ್ಟು ಅರವತ್ತ ಒಂದನೇದಕ್ಕೆ ಸಿ ಮಾತ್ರ ಅಂತ ಹೇಳಿ ಹೇಳಿದ್ದಾರೆ. ಕೆ ಎಸ್ ನಿಸಾರ್ ಅಹಮದ್ರವರ ಸಾಹಿತ್ಯ ಕೃತಿ ಅಲ್ಲ ಅಂತಂದರೆ ಇಲ್ಲಿ ಸಿ ಮಾತ್ರ ತಪ್ಪಾಗಿರ್ತಕ್ಕಂಥದ್ದು, ಕೃತಿಗಳಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನೋಡ್ಕೊಳ್ಳಿ. ಅರವತ್ತ ಎರಡನೇದಕ್ಕೆ ಇಲ್ಲಿ ಸಂಯುಕ್ತ ವಾಕ್ಯ ಅಂತ ಹೇಳಿದ್ದಾರೆ. ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆ ಅಂತ ಹೇಳಿ. ನೆಕ್ಸ್ಟ್ ಅರವತ್ತ ಮೂರನೇದು ಇವೆಲ್ಲ ಅನ್ಯ ದೇಶೀಯ ಪದಗಳಾಗುತ್ತೆ. ಈ ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಅಂತಕ್ಕಂಥದ್ದು ದೇಶೀಯ ಪದ ಆಗುತ್ತೆ. ಹಾಗಾಗಿ ಇದನ್ನು ಈಸಿಯಾಗಿ ಗುರುತಿಸ್ಬೋದು. ಕುಲಾಲ ಚಕ್ರ ಎಂಬ ಪದದ ಅರ್ಥ ಯಾವುದು ಅಂತಂದರೆ ಮಡಿಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಅಂತೇಳಿ ಅದಕ್ಕೆ ಕುಲಾಲ ಚಕ್ರ ಅಂತೇಳಿ ಕರೀತಾರೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದಂಥ ಉತ್ತರ ಮೂರನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಮ್ಯಾಚ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಅರವತ್ತ ಆರನೇದಕ್ಕೆ ನೀಲ್ಗತೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಕೆ ಪಿ ಪೂರ್ಣಚಂದ್ರ, ತೇಜಸ್ವಿರ, ಕೃಷ್ಣೇಗೌಡ ನಾನೇ ಎಂಬುದು ನೀಲ್ಗತೆ ಆಗಿರುತ್ತೆ. ನೆಕ್ಸ್ಟು ಅರವತ್ತ ಏಳನೇದಕ್ಕೆ ಮೊಟ್ಟ ಮೊದಲಿಗೆ ರಚನೆಯಾಗಿರ್ತಕ್ಕಂಥ ಉದ್ದಂಡ ಷಟ್ಪದಿ ಯಾವುದು ಅಂದರೆ ವೀರೇಶ ಚರಿತೆ ಅಂತಕ್ಕಂಥದ್ದು. ನೆಕ್ಸ್ಟು ಅರವತ್ತ ಎಂಟಕ್ಕೆ ಮೂರನೇದು ಸರಿಯಾದಂಥ ಮ್ಯಾಚ್ the following ಕೊಟ್ಟಿದ್ದಾರೆ. ಇದರಲ್ಲಿ ಮೂರನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಮ್ಯಾಚ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟು ಅರವತ್ತ ಒಂಬತ್ತನೇದು ಕೂಡ ಮ್ಯಾಚ್ the following ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ನಾಲ್ಕನೇದು ಸರಿಯಾದಂಥ ಉತ್ತರ. ನೆಕ್ಸ್ಟು ವಿರುದ್ಧ ಪದವಲ್ಲದ್ದನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸಂಧ್ಯಾ ಸಂಜೆ ಇದು ತತ್ಸಮ ತದ್ಭವ ಆಗ್ತವೆ, ಮಿಕ್ಕಿದವೆಲ್ಲ ವಿರುದ್ಧ ಶಬ್ದಗಳೇ ಆಗ್ತವೆ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಎಪ್ಪತ್ತ ಒಂದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಎರಡನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟು ಎಪ್ಪತ್ತ ಎರಡನೇದಕ್ಕೆ ಸಾಮಾನ್ಯ ಅವ್ಯಯ ಅಂತಕ್ಕಂಥದ್ದು, ಮನೆತನಕ ಅಂತಕ್ಕಂಥದ್ದು ಸಾಮಾನ್ಯ ಅವ್ಯಯ ಅಂತ ಹೇಳಿ ಹೇಳಿದ್ದಾರೆ. ಎಪ್ಪತ್ತ್ಮೂರನೇದಕ್ಕೆ ಕೃದಂತ ಭಾವನಾಮ ನೋಟ ಅಂತಕ್ಕಂಥದ್ದು ಆಗಿರುತ್ತೆ, ಕೃದಂತ ಭಾವನಾಮ. ನೆಕ್ಸ್ಟ್ ಎಪ್ಪತ್ತ ನಾಲ್ಕನೇದಕ್ಕೆ B A D C B A D C ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಎಪ್ಪತ್ತ ಐದನೇದಕ್ಕೆ ಮೂರನೇದು ದೊರೆತದ್ದಲ್ಲಿಯೇ ಸಂತೃಪ್ತನಾಗಬೇಕು ಅಂತಕ್ಕಂಥದ್ದು ಒಂದು ರೀತಿ ನುಡಿಗಟ್ಟಿನ ಅರ್ಥ ಅಥವಾ ಅದರ ಒಳಾರ್ಥ ಬರುತ್ತೆ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತೇಳಿ. ನೆಕ್ಸ್ಟು ಎಪ್ಪತ್ತ ಆರನೇದಕ್ಕೆ ಅರ್ಧ ವಿರಾಮ ಚಿಹ್ನೆ ಪೂರ್ಣ ವಿರಾಮ ಚಿಹ್ನೆ ಅಂತಕ್ಕಂಥದ್ದು ಎರಡನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಎಪ್ಪತ್ತೇಳನೇದಕ್ಕೂ ಕೂಡ ಕನ್ನಡ ಅಂಕಿಗಳು ನಿಮಗೆಲ್ಲ ಗೊತ್ತೇ ಇರುತ್ತೆ, ಈ ಎರಡನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಎಪ್ಪತ್ತ ಎಂಟನೇದಕ್ಕೆ ಮೂರನೇದು ಸರಿಯಾದಂಥ ಮೂರನೇ ಆಪ್ಷನ್ ಏನಿದೆ ಬಿ ಮತ್ತು ಡಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ಬಿ ಮತ್ತು ಡಿ ಹೇಳಿದ್ವಿ, ಕಂಠ್ಯಾಕ್ಷರ ಓಷ್ಟ್ಯಾಕ್ಷರ ಈ ಉಚ್ಚಾರಣೆ ಮಾಡೋದ್ರ ಮೇಲೆ ಈ ಇದನ್ನು ಗುರುತಿಸೋದಕ್ಕೆ ಹೇಳಿದ್ದಾರೆ, ಅದನ್ನೊಂದನ್ನು ನೋಡ್ಕೊಳ್ಳಿ. ಎಪ್ಪತ್ತ ಒಂಬತ್ತನೇದಕ್ಕೆ ಎರಡನೇದು ಸರಿಯಾದಂಥ ಉತ್ತರ ಅಂತ ಹೇಳಿದ್ದಾರೆ. ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದು ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿಂದ ಸೈಕಲನ್ನು ಏರಿ ಒಂದು ಸುತ್ತು ಬಂದಳು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಎಂಬತ್ತನೇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದರೆ ಮೂರನೇದು S P Q T R V U ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಎಂಬತ್ತ ಒಂದನೇದಕ್ಕೆ ನಾಲ್ಕನೇದು ಸರಿಯಾದಂಥ ಉತ್ತರ ಆಗಿರುತ್ತೆ, ನೋಡ್ಕೊಳ್ಳಿ, ಮ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಎಂಬತ್ತ ಎರಡನೇದಕ್ಕೆ ಮೂರನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇಲ್ಲಿ ರೂಢನಾಮ, ಗುಣವಾಚಕ, ಪ್ರಕಾರವಾಚಕ ಇದರ ಮೇಲೆ ಕೇಳಿದ್ದಾರೆ. ನೆಕ್ಸ್ಟ್ ಎಂಬತ್ಮೂರನೇದು ಕೂಡ ಮ್ಯಾಚ್ the following ಆಗಿದೆ, ಇದನ್ನು ಕೂಡ ನೋಡ್ಕೊಳ್ಳಿ, ಎರಡನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಸ್ನೇಹಿತರೆ ಏನು ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ಪ್ರಶ್ನೆ ಪತ್ರಿಕೆ ತುಂಬ ಈಸಿ ಅನಿಸುತ್ತೆ, ಆದರೆ ತುಂಬ ಒಳಹೊಕ್ಕಿ ಈ ರೀತಿ ಮ್ಯಾಚ್ the following ಮಾಡ್ತಕ್ಕಂಥದ್ದು ಸ್ವಲ್ಪ ಕ್ಲಿಷ್ಟತೆ ಎಡೆಗೆ ಈ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದಾರೆ. ಆದರೂ ಕೂಡ ಎಲಿಜಿಬಲ್ ಆಗೋದಕ್ಕೆ ಯಾರಿಗೂ ಕೂಡ ಸಮಸ್ಯೆ ಇಲ್ಲ ಅಂತ ಹೇಳಿ ಭಾವಿಸ್ತಾ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದೀರಿ ಅಂತ ಅಂದ್ಕೊಳ್ತಾ ಮುಂದೆ ಹೋಗೋಣ ಬನ್ನಿ. ಈ ಮುಂದಿನ ಹೇಳಿಕೆಗಳಲ್ಲಿ ಯಾವುದು ಅಂದರೆ ಹೇಳಿಕೆ ಎರಡು ಮಾತ್ರ ತಪ್ಪು ಅಂತ ಹೇಳಿ ಹೇಳಿದ್ದಾರೆ. ಹೇಳಿಕೆ ಒಂದು ಕರೆಕ್ಟ್ ಇದೆ, ಹೇಳಿಕೆ ಎರಡು ಏನಾಗಿರುತ್ತೆ ತಪ್ಪಾಗಿದೆ ಅಂತ ಹೇಳ್ತಾ ನೆಕ್ಸ್ಟು ಎಂಬತ್ತ ಐದನೇದಕ್ಕೆ ಎರಡನೇದು ವೃದ್ಧಿ ಸಂಧಿ, ಸಕಲೈಶ್ವರ್ಯ ಅಂತಕ್ಕಂಥದ್ದು ವೃದ್ಧಿ ಸಂಧಿಗೆ ಬರುತ್ತೆ, ನಿಮಗೆಲ್ಲ ಗೊತ್ತೇ ಇದೆ. ನೆಕ್ಸ್ಟು ಎಂಬತ್ತ ಆರನೇದಕ್ಕೆ ನೀನು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ, ನಾಲ್ಕನೇ ಆಪ್ಷನು. ಎಂಬತ್ತ ಏಳನೇದಕ್ಕೆ ಬಂದಾನು, ಇದು ಸಂಭಾವನಾರ್ಥಕ ಕ್ರಿಯಾಪದ ಆಗಿರುತ್ತೆ. ನೆಕ್ಸ್ಟು ಆಪತ್ ಧರ್ಮ ಅಂತಕ್ಕಂಥದ್ದಕ್ಕೆ ಸರಿಯಾದಂಥ ಉತ್ತರ ಆಪತ್ ಪ್ಲಸ್ ಧರ್ಮ, ಮೊದಲನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಎಂಬತ್ತ ಒಂಬತ್ತನೇದಕ್ಕೆ ಪಯಶಯನ ಪದವನ್ನು ಬಿಡಿಸಿ ಬರೆದಾಗ ಪಯಸ್ ಪ್ಲಸ್ ಶಯನ, ಎರಡನೇ ಆಪ್ಷನ್ ಇಲ್ಲಿ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟು ತೊಂಬತ್ತನೇದಕ್ಕೆ ಉಡಾಯಿಸು ಪದದ ಧಾತುವಿನ ರೂಪ ಯಾವುದು ಅಂದರೆ ಸಾಧಿತ ಧಾತು, ಇದನ್ನು ಪ್ರತ್ಯಯಾಂತ ಧಾತು ಅಂತಲೂ ಕೂಡ ಹೇಳಿ ಕರಿತೀವಿ. ನಮ್ಮದೇ ವಿಡಿಯೋನಲ್ಲಿ ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕ್ರಿಯಾಪದ ಮತ್ತು ಧಾತುಗಳು ಸಾರಿ ಧಾತು ಮತ್ತು ಕ್ರಿಯಾಪದಗಳನ್ನು ಟಾಪಿಕಲ್ಲಿ ವಿಚಾರವನ್ನು ಹೇಳಿದ್ದೀವಿ, ಅಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ತೊಂಬತ್ತ ಒಂದನೇದಕ್ಕೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದದ್ದು ಪದ ಬರೀರಿ ಅಂದರೆ ಇಲ್ಲಿ ಉಗ್ಗಡಣೆ ಅಂತಕ್ಕಂಥ ಮೊದಲನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ. ತೊಂಬತ್ತ ಎರಡನೇದಕ್ಕೆ ಆಲ್ರೆಡಿ ಹೇಳಿದ್ದೀವಿ ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ಯ ದೇಶ ಶಬ್ದಗಳನ್ನ ಅನ್ನೋದಕ್ಕೆ ದೇಶೀಯ ಅನ್ಯ ದೇಶ ಶಬ್ದಗಳಲ್ಲಿ ಒಂದು ಕಥೆಯ ರೂಪದಲ್ಲಿ ಇದನ್ನು ವಿವರಣೆ ಮಾಡಿದ್ದೀವಿ, ಅಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ತೊಂಬತ್ತ ಮೂರನೇ ಪ್ರಶ್ನೆಗೆ ಹೋಗೋಣ ಬನ್ನಿ.
ಇಲ್ಲಿ ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ ಅಡಿಗೆರೆ ಎಳೆದ ಪದದ ವಿಧದ ನಾಮಪದ ಯಾವುದು ಅಂದರೆ ಇಲ್ಲಿ ಗುಣವಾಚಕ ಅಂತಕ್ಕಂಥದ್ದು ಆಗಿರುತ್ತೆ. ನೆಕ್ಸ್ಟು ತೊಂಬತ್ತ ನಾಲ್ಕನೇದಕ್ಕೆ ಸರಿಯಾದಂಥ ಉತ್ತರ ರೂಪಕಾಲಂಕಾರ. ಆಲ್ರೆಡಿ ಹೇಳಿದ್ವಿ, ಅಲಂಕಾರವನ್ನು ತುಂಬ ಈಸಿಯಾಗಿ ಅರ್ಥೈಸೋ ಪ್ರಯತ್ನವನ್ನು ನಮ್ಮ ಅಲಂಕಾರ ಟಾಪಿಕಲ್ಲಿ ಮಾಡಿದ್ವಿ ಸ್ನೇಹಿತರೆ, ನೋಡ್ಕೊಳ್ಳಿ ಅಲ್ಲಿ ನಿಮಗೆ ಈಸಿಯಾಗಿ ಯಾವ ಅಲಂಕಾರ ಕೊಟ್ಟರು ಕೂಡ ಈಸಿಯಾಗಿ ಗುರುತಿಸ್ಬೋದು ಅಂತ ಹೇಳ್ತಾ. ನೆಕ್ಸ್ಟು ತೊಂಬತ್ತ ಆರನೇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ನಾಲ್ಕನೇದು F E G C D A B ಅಂತಕ್ಕಂಥದ್ದು, ಅಂದರೆ ನಾಲ್ಕನೇ ಆಪ್ಷನ್ನು ಇಲ್ಲಿ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟು ತೊಂಬತ್ತ ಏಳನೇದಕ್ಕೆ ಸರಿಯಾದಂಥ ಉತ್ತರ ಮೂರನೇದು. ನೆಕ್ಸ್ಟು ತೊಂಬತ್ತ ಎಂಟಕ್ಕೆ ಮೂರನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ ಕನ್ನಡ ಅಂಕಿಗಳು ಗುರುತಿಸೋದ್ರ ಮೇಲೆ. ನೆಕ್ಸ್ಟು ತೊಂಬತ್ತ ಒಂಬತ್ತನೇದಕ್ಕೆ ಎರಡನೇದು ಸರಿಯಾದಂಥ ಉತ್ತರವನ್ನು ಹೇಳಿದ್ದಾರೆ. ನೆಕ್ಸ್ಟು ನೂರನೇದಕ್ಕೆ ಎರಡನೇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಹೀಗೆ ಇದು ಕಡ್ಡಾಯ ಕನ್ನಡ ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯ ಇಲಾಖೆಯ ಕೀ ಉತ್ತರಗಳು ಆಗಿರ್ತವೆ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಎಲ್ಲ ಟಾಪಿಕ್ಗಳನ್ನ ನೋಡಿ ನಿಮಗೆ ಮುಂದಿನ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಕನ್ನಡ ರಿಲೇಟೆಡ್ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಕೂಡ ಇಂದಿನ ತರಗತಿಗೆ ಧನ್ಯವಾದಗಳು.